Kannada ಕಿರುತೆರೆಯ ಜನಪ್ರಿಯ ಧಾರಾವಾಹಿ ಲಕ್ಷ್ಮೀ ನಿವಾಸದಲ್ಲಿ ಜಾಹ್ನವಿ ಪಾತ್ರ ಈಗಾಗಲೇ ಸಾಕಷ್ಟು ಜನಪ್ರಿಯತೆಯನ್ನು ಪಡೆದುಕೊಂಡಿರುವ ಪ್ರಮುಖ ಪಾತ್ರವಾಗಿ ಹೊರಹೊಮ್ಮಿದೆ. ಈ ಪಾತ್ರದಲ್ಲಿ ಕಿರುತೆರೆಯ ಹೆಸರಾಂತ ನಟಿ ಚಂದನಾ ಅನಂತಕೃಷ್ಣ ಅವರು ಕಾಣಿಸಿಕೊಳ್ತಾ ಇದ್ದು, ಕೆಲವೇ ದಿನಗಳಲ್ಲಿ ತಮ್ಮ ಪಾತ್ರದ ಮೂಲಕ ಕಿರುತೆರೆಯ ಪ್ರೇಕ್ಷಕರ ಮನಸ್ಸನ್ನ ಗೆಲ್ಲುವಲ್ಲಿ ಯಶಸ್ಸನ್ನ ಪಡೆದುಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಲಕ್ಷ್ಮೀ ನಿವಾಸ ಸೀರಿಯಲ್ ವಿಚಾರದಲ್ಲಿ ಜಯಂತ್ ಮತ್ತು ಜಾಹ್ನವಿ ಪಾತ್ರಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳ ದೊಡ್ಡ ಮಟ್ಟದ ಚರ್ಚೆಯ ವಿಷಯವಾಗಿ ಮಾರ್ಪಟ್ಟಿದೆ. ಬುದ್ಧಿವಂತಳಾದ ಜಾಹ್ನವಿಗೆ ತನ್ನ ಗಂಡ ಜಯಂತ್ ತನ್ನನ್ನ ಪ್ರೀತಿ ಎಂಬ ಬಂಗಾರದ ಪಂಜರದಲ್ಲಿ ಬಂಧಿಸಿ ತನಗೆ ಖುಷಿಯನ್ನ ನೀಡ್ತಾ ಇದ್ದಾನೆ ಅನ್ನೋ ವಿಚಾರ ಇನ್ನೂ ಅರ್ಥವಾಗಿಲ್ಲ. ಅಲ್ಲದೆ ತನ್ನ ಗಂಡ ವಿಚಿತ್ರವಾಗಿ ನಡೆದುಕೊಳ್ಳೋದು ಅವಳಿಗೆ ಇನ್ನೂ ಕೂಡ ಬೇಸರವನ್ನ ಉಂಟು ಮಾಡಿಲ್ಲ. ಆದರೆ ಸೀರಿಯಲ್ನಲ್ಲಿ ಪ್ರಸಾರ ಆಗ್ತಾ ಇರೋ ಜಯಂತ್ ಮತ್ತು ಜಾಹ್ನವಿಯ ದೃಶ್ಯಗಳ ಕುರಿತಾಗಿ ವೀಕ್ಷಕರು ಹಲವು ಬಾರಿ ಸಾಮಾಜಿಕ ಜಾಲತಾಣಗಳಲ್ಲಿ ಬೇಸರವನ್ನ ಹೊರಹಾಕಿದ್ದಾರೆ. ಪ್ರತಿದಿನ 1 ಗಂಟೆಯ ಅವಧಿಯಲ್ಲಿ ಪ್ರಸಾರವಾಗ್ತಿರೋ ಸೀರಿಯಲ್ನಲ್ಲಿ ಜಯಂತ್ ಮತ್ತು ಜಾಹ್ನವಿ ಪಾತ್ರಕ್ಕೆ ಹೆಚ್ಚು ಸ್ಕೋಪ್ ದೊರೆತಿದ್ದು, ಎರಡು ಪಾತ್ರಗಳು ವಿಶೇಷವಾಗಿ ಗಮನವನ್ನ ಸೆಳೀತಾ ಇದೆ. ಆದರೆ ಇವೆಲ್ಲವುಗಳ ನಡುವೆ ಚಂದನ ಅವರು ಜಾಹ್ನವಿ ಪಾತ್ರದಿಂದ ಹೊರಗೆ ಬರಲಿದ್ದು, ಅವರು ಲಕ್ಷ್ಮೀ ನಿವಾಸ ಸೀರಿಯಲ್ಗೆ ಗುಡ್ ಬೈ ಹೇಳಿದ್ದಾರೆ ಎನ್ನುವ ಮತ್ತೊಂದು ವಿಚಾರ ಹರಿದಾಡ್ತಿದ್ಯಂತೆ. ಅದಕ್ಕೆ ಚಂದನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನು ಶೇರ್ ಮಾಡಿಕೊಂಡು ಸ್ಪಷ್ಟನೆಯನ್ನ ನೀಡಿದ್ದಾರೆ. ನಟಿ ತಮ್ಮ ಪೋಸ್ಟ್ ಮೂಲಕ ಅಭಿಮಾನಿಗಳು ಮತ್ತು ವೀಕ್ಷಕರಿಗೆ ಸದ್ಯಕ್ಕೆ ನಾನು ಈ ಶೋವನ್ನ ಬಿಡೋದಿಲ್ಲ ಎನ್ನುವ ಮಾತನ್ನ ಹೇಳಿದ್ದಾರೆ. ಜಾಹ್ನವಿಗಾಗಿ ನಾನು ಪಾತ್ರವನ್ನು ಮುಂದುವರಿಸ್ತೇನೆ, ನಿಮ್ಮ ಪ್ರೀತಿ ಇರಲಿ ಅಂದಿದ್ದಾರೆ. ಈ ಮೂಲಕ ಚಂದನ ಅವರು ವೈಯಕ್ತಿಕ ಕಾರಣಗಳಿಂದ ಸೀರಿಯಲ್ನಿಂದ ಹೊರಗೆ ಬಂದು ಬಿಡ್ತಾರೆ ಅಂತ ಹರಡಿದ್ದ ಸುದ್ದಿಗಳು ಹಾಗೂ ವದಂತಿಗಳಿಗೆ ತಮ್ಮ ಕಡೆಯಿಂದ ಸ್ಪಷ್ಟನೆ ನೀಡುವ ಮೂಲಕ ಅದೆಲ್ಲ ಕೇವಲ ಸುಳ್ಳು ಸುದ್ದಿಗಳು ಅಂತ ಖಾತ್ರಿಪಡಿಸುವ ಮೂಲಕ ಅಭಿಮಾನಿಗಳಿಗೆ ಖುಷಿಯನ್ನ ನೀಡಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.